ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಹುಜನ ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಚಿನ್ನಪ್ಪ ಚಿಕ್ಕಹಾಗಡೆ ಚುನಾವಣಾಧಿಕಾರಿ ಅವಿನಾಶ್ ರಾಜೇಂದ್ರನ್ಗೆ ನಿನ್ನೆ ಉಮೇದುವಾರಿಕೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಹುಜನ ಸಮಾಜವಾದಿ ಪಕ್ಷದ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ಪಕ್ಷದ ಮುಖಂಡರಾದ ಮಹೇಶ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಳಿಕ ಮಾರಸಂದ್ರ ಮುನಿಯಪ್ಪ
ಬೇಕು, ಧರ್ಮದ ಗಲಾಟೆಗಳಿರಬಾರ್ದು. ಹಾಗಾಗಿ ಬಜೆಟನ್ನು ತಂದು ಕೆಲಸ ಮಾಡ್ತಕ್ಕಂಥ ಕೆಲಸ ಲೋಕಲ್ಗೆ MLAಗಳಾದರೆ ರಾಜ್ಯ ಮಟ್ಟದ್ದು ಮತ್ತು ಕ್ಷೇತ್ರದಿರ್ತದೆ, MP ಆದರೆ ರಾಜ್ಯ ಮತ್ತು ಜಗತ್ತಿನ ಮತ್ತು ಕ್ಷೇತ್ರದ ಪರವಾಗಿ ಕೂಡ ಅವ್ರು ಹೋರಾಟ ಮಾಡ್ತಂಥ ಕೆಲಸ ಮಾಡ್ಬೋದು.
ರಾಜ್ಯದ 28 ಲೋಕಸಭಾ ಕ್ಷೇತ್ರದಲ್ಲಿಯೂ ಬಿಎಸ್ಪಿ ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದು, ತಮ್ಮ ಪಕ್ಷ ಯಾವುದೇ ಮೈತ್ರಿಕೂಟದಲ್ಲಿ ಭಾಗಿಯಾಗಿಲ್ಲ ಎಂದರು.
ಈ ಒಂದು ಬೆಂಗಳೂರು ಗ್ರಾಮಾಂತರ ಭಾಳ ಬ್ಯಾಕ್ವರ್ಡ್ ಇದೆ. ನಾನು ಇಡೀ ಕರ್ನಾಟಕ 30-40 ವರ್ಷ ಸುತ್ತಾಡ್ತಾ ಇದ್ದೀವಿ. ಬೆಂಗಳೂರಿಗೆ ಭಾಳ ಹತ್ರ ಇದ್ರೂ ಕೂಡ ಇಲ್ಲಿ ಯಾವುದೇ ರೀತಿಯ ಸರಿಯಾದ ಇಂಡಸ್ಟ್ರಿ ಇಲ್ಲ, ರೋಡ್ಗಳಿಲ್ಲ, ಆಮೇಲೆ ಯಾವುದೇ ರೀತಿ ನಿರುದ್ಯೋಗ ಸಮಸ್ಯೆಗಳು, ಆಮೇಲೆ ರೈತರ ಸಮಸ್ಯೆಗಳು, ಮೇಕೆದಾಟದು, ಕಾವೇರಿ ಇಶ್ಯೂಸು ಇವು ಯಾವ ಕೂಡ ಇಂಥದ್ದು ಆಗ್ತಾ ಇಲ್ಲ. ಅದರಿಂದ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ಸ್ಕ್ರೂಟಿನಿ ಆದಮೇಲೆ ಈ ಒಂದು ಸಿದ್ಧಾಂತದ ಮೇಲೆ ನಾವು ಎಲ್ಲ ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದಲ್ಲಿ ನಾವು ಹೋಗಿ ಮತವನ್ನು ಯೋಚನೆ ಮಾಡ್ತೀವಿ.